ಆ ಇಬ್ಬರು ಸುಂದರ ಜೋಡಿಗಳು ಹೈದರಾಬಾದ್ನಿಂದ ವೈಜಾಗ್ನ ಸುಂದರಿಯರನ್ನು ನೋಡಲು ಬಂದರು. ಅವರು ಅರಕು ಬಳಿ ಹೋಟೆಲ್ ರೂಮ್ ಬುಕ್ ಮಾಡಿ ಇಡೀ ರಾತ್ರಿ ಹೋಟೆಲ್ನಲ್ಲಿ ಕಳೆದರು. ಆ ರಾತ್ರಿ ಮರುದಿನ ಎಲ್ಲಿಗೆ ಹೋಗಬೇಕು ಮತ್ತು ಅದನ್ನು ಹೇಗೆ ಆನಂದಿಸಬೇಕು ಎಂದು ಚರ್ಚಿಸುತ್ತಿದ್ದರು. ಅದು ರಾತ್ರಿಯಾಗಿತ್ತು. ಹೋಟೆಲ್ ಕೋಣೆಯಲ್ಲಿ ಭಯಾನಕ ಕಿರುಚಾಟಗಳು ಕೇಳಿಸುತ್ತಿದ್ದವು, ಆದರೆ ಇಡೀ ಕೋಣೆ ಸಂಪೂರ್ಣವಾಗಿ ಮುಚ್ಚಲ್ಪಟ್ಟಿದ್ದರಿಂದ ಕಿರುಚಾಟಗಳು ಹೊರಗೆ ಕೇಳಿಸುತ್ತಿರಲಿಲ್ಲ. ಮರುದಿನ ಬೆಳಿಗ್ಗೆ ಒಬ್ಬ ಹುಡುಗ ರೂಮ್ ಸರ್ವಿಸ್ಗೆ ರೂಮಿಗೆ ಹೋಗಿ ಬಾಗಿಲು ತಟ್ಟಿದನು. ಬಹಳ ಸಮಯದಿಂದ ಯಾರೂ ಉತ್ತರಿಸುತ್ತಿರಲಿಲ್ಲ ಎಂದು ಅವನು ಹೇಳಿದನು. ರೂಮ್ ಬಾಯ್ ರಾತ್ರಿ ತಡವಾಗಿ ಮಲಗಿ ಹೊರಟು ಹೋದಿರಬೇಕು. ನಂತರ ಮಧ್ಯಾಹ್ನ ಒಂದು ಗಂಟೆಗೆ ರೂಮ್ ಬಾಯ್ ಮತ್ತೆ ಬಂದು ಬಾಗಿಲು ತಟ್ಟಿರಬೇಕು. ಆಗಲೂ ರೂಮಿನಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಅವನಿಗೆ ಏಕೆ ಎಂದು ಅನುಮಾನವಾಯಿತು. ಅವನು ತಕ್ಷಣ ತನ್ನ ಮ್ಯಾನೇಜರ್ ಬಳಿ ಹೋಗಿ ಈ ಬಗ್ಗೆ ಹೇಳಿದನು. ಅವರು ರಾತ್ರಿ ತುಂಬಾ ತಡವಾಗಿ ಬಂದಿದ್ದರಿಂದ ಅವರು ಇನ್ನೂ ಎಚ್ಚರಗೊಂಡಿಲ್ಲದಿರಬಹುದು. ಮ್ಯಾನೇಜರ್ ಅ ಸ್ವಲ್ಪ ಹೊತ್ತು ಕಾಯಿರಿ ಎಂದು ಹೇಳಿದನು. ಸಂಜೆ ಕಳೆದುಹೋಯಿತು. ರೂಮ್ ಬಾಯ್ ಮತ್ತೆ ಸರ್ವಿಸ್ಗೆ ರೂಮಿಗೆ ಹೋದನು. ಅವನು ಎಂದಿನಂತೆ ಬಾಗಿಲು ತಟ್ಟಿದನು, ಆದರೆ ಅವನಿಗೆ ಯಾವುದೇ ಪ್ರತಿಕ್ರಿಯೆ ಸಿಗಲಿಲ್ಲ. ಅವನು ಯಾರ ಮಾತನ್ನೂ ಕೇಳಲಿಲ್ಲ. ಆದ್ದರಿಂದ ಅವನಿಗೆ ಅನುಮಾನ ಬಂದು ತಕ್ಷಣ ಮ್ಯಾನೇಜರ್ ಬಳಿ ಹೋಗಿ ಮಾಹಿತಿ ಕೊಟ್ಟನು. ಮ್ಯಾನೇಜರ್ ಕೂಡ ಏನೋ ತಪ್ಪಾಗಿದೆ ಎಂದು ಭಾವಿಸಿದನು. ತಡಮಾಡದೆ ಅವನು ಹುಡುಗನೊಂದಿಗೆ ಕೋಣೆಗೆ ಓಡಿಹೋಗಿ ತನ್ನಲ್ಲಿದ್ದ ಬಿಡಿ ಕೀಲಿಯಿಂದ ಬಾಗಿಲು ತೆರೆದನು. ಅವರು ಕೋಣೆಯಲ್ಲಿ ಯಾರನ್ನೂ ನೋಡಲಿಲ್ಲ. ಆ ಕೋಣೆಯಲ್ಲಿ ಒಂದು ಸುಂದರ ದಂಪತಿ ಕೋಳಿ ಮಾಂಸ ತಿನ್ನುತ್ತಿದ್ದರು. ಆ ದಂಪತಿಗಳು ಅಲ್ಲಿರಲಿಲ್ಲ, ಅವರ ಸೂಟ್ಕೇಸ್ ಅಲ್ಲಿ ಇರಲಿಲ್ಲ. ವ್ಯವಸ್ಥಾಪಕರಿಗೆ ಕೆಲವು ಅನುಮಾನಗಳು ಇದ್ದವು. ಪ್ರತಿದಿನ ಸಾವಿರಾರು ಪ್ರವಾಸಿಗರು ವೈಜಾಗ್ಗೆ ಬರುತ್ತಾರೆ. ಈ ಎಲ್ಲಾ ಪ್ರವಾಸಿಗರು ಈ ಹೋಟೆಲ್ನಲ್ಲಿಯೇ ಇರುತ್ತಾರೆ. ಆದರೆ ಹೋಟೆಲ್ ತೆರೆದಾಗಿನಿಂದ ಮ್ಯಾನೇಜರ್ ಇಂತಹ ವಿಚಿತ್ರ ಘಟನೆಯನ್ನು ಎಂದಿಗೂ ನೋಡಿರಲಿಲ್ಲ. ಇಡೀ ಕೋಣೆಯನ್ನು ಅಲುಗಾಡಿಸುತ್ತಿದ್ದ ಮ್ಯಾನೇಜರ್ ಇದ್ದಕ್ಕಿದ್ದಂತೆ ಕೋಪಗೊಂಡರು. ಒಂದು ದೃಶ್ಯವನ್ನು ನೋಡಿ ಏನಾಯಿತು ಎಂದು ಕೂಗಿದರು. ಆ ಖಾಲಿ ಕೋಣೆಯಲ್ಲಿ ಅವನು ಏನು ನೋಡಿದನು? ಈ ಅಪರಾಧ ಕಥೆಯಲ್ಲಿ ಪೂರ್ಣ ವಿವರಗಳನ್ನು ನಿಮಗೆ ಹೇಳೋಣ. ನೀವು ಮೊದಲು ನಮ್ಮ ಚಾನಲ್ಗೆ ಚಂದಾದಾರರಾಗಿಲ್ಲದಿದ್ದರೆ ಚಂದಾದಾರರಾಗಿ. ಈ ರೀತಿಯ ಹೆಚ್ಚಿನ ಆಸಕ್ತಿದಾಯಕ ವಿಡಿಯೋಗಳು ಬೇಕಾದರೆ ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಅಲ್ಲದೆ ನಿಮ್ಮ ನೆಚ್ಚಿನ ಅಪರಾಧ ಚಲನಚಿತ್ರ ಯಾವುದು ಎಂದು ಕಾಮೆಂಟ್ ವಿಭಾಗದಲ್ಲಿ ಬರೆಯಿರಿ. ಡಿಸೆಂಬರ್ ಇಪ್ಪತ್ತೊಂದು ಎರಡು ಸಾವಿರ ಇಪ್ಪತ್ತು ರಂದು ವೈಜಾಗ್ನ ಸುಂದರಿಯರನ್ನು ನೋಡಲು ಬಂದ ದಂಪತಿಗಳು ಅದು ಅವರು ಅನಿರೀಕ್ಷಿತವಾಗಿ ಕಣ್ಮರೆಯಾದರು. ಕೋಣೆಯೊಳಗೆ ಹೋದ ಮ್ಯಾನೇಜರ್ ಅವರು ಹಿಂತಿರುಗುತ್ತಿರುವ ದೃಶ್ಯವನ್ನು ನೋಡಿದರು. ಇಡೀ ಕೋಣೆಯನ್ನು ಹುಡುಕುತ್ತಿದ್ದ ಮ್ಯಾನೇಜರ್ ನೆಲದ ಮೇಲೆ ಕೆಲವು ರಕ್ತದ ಹನಿಗಳನ್ನು ನೋಡಿದರು. ಅವರನ್ನು ನೋಡಿದಾಗ ಅವರ ಹೃದಯವು ಗಂಟಲಿನೊಳಗೆ ಮುಳುಗಿತು.
ರಕ್ತದ ಕಲೆಗಳನ್ನು ಹಿಂಬಾಲಿಸಿದ ಮ್ಯಾನೇಜರ್ ಹಾಸಿಗೆಯ ಕೆಳಗೆ ಒಂದು ಮೃತದೇಹವನ್ನು ನೋಡಿದರು. ಮೃತದೇಹವು ಸಂಪೂರ್ಣವಾಗಿ ಬೆತ್ತಲೆಯಾಗಿತ್ತು. ಅಂದರೆ ಆಕೆಯ ದೇಹದ ಮೇಲೆ ಒಂದೇ ಒಂದು ದಾರ ಇರಲಿಲ್ಲ, ಜೊತೆಗೆ ಮೃತದೇಹದ ತಲೆ ಕೂಡ ಇರಲಿಲ್ಲ. ದೇಹವನ್ನು ನೋಡಿದಾಗ ಅದು ಹುಡುಗಿಯ ಮೃತದೇಹ ಎಂದು ತೋರುತ್ತದೆ. ಆದರೆ ತಲೆ ಇಲ್ಲದ ಕಾರಣ ಮೃತದೇಹವು ಯಾರದ್ದು ಎಂದು ತಿಳಿದಿರಲಿಲ್ಲ. ತಡಮಾಡದೆ ಹೋಟೆಲ್ ಮ್ಯಾನೇಜರ್ ತಕ್ಷಣ ಪೊಲೀಸರಿಗೆ ಕರೆ ಮಾಡಿದರು. ಸ್ವಲ್ಪ ಸಮಯದ ನಂತರ ಪೊಲೀಸರು ಅಲ್ಲಿಗೆ ಬಂದರು. ಮ್ಯಾನೇಜರ್ ನಡೆದ ಎಲ್ಲವನ್ನೂ ಅವರಿಗೆ ಹೇಳಿದರು. ಆ ರಾತ್ರಿ ಹೋಟೆಲ್ಗೆ ಬಂದ ದಂಪತಿಗಳು ಎಲ್ಲಿಗೆ ಹೋದರು? ಈ ಶವ ಇಲ್ಲಿ ಏಕೆ? ಮೃತದೇಹಕ್ಕೆ ತಲೆ ಏಕೆ ಇಲ್ಲ? ಪೊಲೀಸರು ಇದೆಲ್ಲವನ್ನೂ ತನಿಖೆ ಮಾಡಲು ಪ್ರಾರಂಭಿಸಿದರು. ಈ ತನಿಖೆಯ ಸಮಯದಲ್ಲಿ ಯಾರೋ ಒಬ್ಬ ಹುಡುಗಿಯನ್ನು ಕ್ರೂರವಾಗಿ ಕೊಲೆ ಮಾಡಿ ಪರಾರಿಯಾಗಿದ್ದಾರೆ ಎಂದು ಅವರಿಗೆ ತಿಳಿದುಬಂದಿದೆ. ಆಕೆಯ ಕೈಯಲ್ಲಿ ಅವರಿಗೆ ತಿಳಿದುಬಂದಿದೆ. ಆಕೆಯ ಕೈಯಲ್ಲಿ ಹಚ್ಚೆ ಕೂಡ ಇತ್ತು. ಆ ಹಚ್ಚೆಯನ್ನು ಅಳಿಸಲು ಯಾರೋ ಆಕೆಯ ಕೈಯಲ್ಲಿ ಗಾಯವನ್ನು ಸಹ ಮಾಡಿದ್ದರು. ಕೊಲೆಗಾರ ಆಕೆಯ ತಲೆಯನ್ನು ಕತ್ತರಿಸಿ ತಾನು ಯಾರೆಂದು ಯಾರಿಗೂ ತಿಳಿಯದಂತೆ ನೋಡಿಕೊಂಡಿದ್ದಾನೆ ಎಂದು ಪೊಲೀಸರಿಗೆ ಅರ್ಥವಾಯಿತು. ಇದಲ್ಲದೆ ಆಕೆಯ ದೇಹದ ಮೇಲೆ ಯಾವುದೇ ಬಟ್ಟೆ ಇರಲಿಲ್ಲ. ಬೆತ್ತಲೆ. ಹುಡುಗಿಯನ್ನು ಕೊಂದವರು ಯಾರು ಎಂದು ಪೊಲೀಸರು ತಲೆ ಕೆಡಿಸಿಕೊಳ್ಳುತ್ತಿದ್ದಾರೆ. ಈ ಪ್ರಕರಣದ ಸೂಕ್ಷ್ಮ ವಿಷಯವೆಂದರೆ ಪೊಲೀಸರಿಗೆ ಹುಡುಗಿಯ ಬಗ್ಗೆ ಯಾವುದೇ ವಿವರಗಳು ತಿಳಿದಿಲ್ಲ. ಕೊರೋನಾ ಸಮಯವಾಗಿದ್ದರಿಂದ ಅವರು ಮುಖಕ್ಕೆ ಮಾಸ್ಕ್ ಧರಿಸಿ ಹೋಟೆಲ್ಗೆ ಬಂದರು. ಆದ್ದರಿಂದ ಈ ಹೋಟೆಲ್ ಕೋಣೆಯಲ್ಲಿ ತಂಗಿದ್ದ ದಂಪತಿಗಳು ಯಾರೆಂದು ಪೊಲೀಸರಿಗೆ ತಿಳಿದಿಲ್ಲ. ನೀವು ರಿಸೆಪ್ಷನ್ನಲ್ಲಿರುವ ಚೆಕ್ ಇನ್ ರಿಜಿಸ್ಟರ್ ಅನ್ನು ನೋಡಿದಾಗ ದಂಪತಿಗಳ ಹೆಸರು ಸೀತಾರಾಮ್ ನಿರ್ಮಲ ಎಂದು ಬರೆಯಲ್ಪಟ್ಟಿದೆ. ಆದರೆ ಹೋಟೆಲ್ ಸಿಬ್ಬಂದಿ ದಂಪತಿಗಳಿಂದ ಐಡಿ ಕಾರ್ಡ್ ತೆಗೆದುಕೊಳ್ಳದೆ ಅವರಿಗೆ ಕೊಠಡಿ ನೀಡಿದ್ದರಿಂದ ಇವು ನಿಜವಾದ ಹೆಸರುಗಳೇ ಅಥವಾ ಅಲ್ಲವೇ ಎಂದು ಪೊಲೀಸರಿಗೆ ತಿಳಿದಿಲ್ಲ. ಇನ್ನೊಂದು ವಿಷಯದಲ್ಲಿ ಹೋಟೆಲ್ ಸಿಬ್ಬಂದಿ ದೊಡ್ಡ ತಪ್ಪು ಮಾಡಿದ್ದಾರೆ. ಅಂದರೆ ಸೀತಾರಾಮ್ ನಿರ್ಮಲ್ ಎಂಬ ಈ ದಂಪತಿಗಳು ನೀಡಿದ ವಿಳಾಸ ಪುರಾವೆ ಕೂಡ ನಕಲಿ. ಅದು ನಕಲಿ. ಅವರು ಆ ನಕಲಿ ವಿಳಾಸ ಪುರಾವೆಯೊಂದಿಗೆ ಹೋಟೆಲ್ಗೆ ಪರಿಶೀಲಿಸಿದರು. ಇದರ ಹೊರತಾಗಿಯೂ ಪೊಲೀಸರು ದಂಪತಿಗಳು ನೀಡಿದ ವಿಳಾಸಕ್ಕೆ ಹೋಗಿ ಅಲ್ಲಿ ಅವರನ್ನು ತನಿಖೆ ಮಾಡಿದರು. ಆದರೆ ಪೊಲೀಸರಿಗೆ ಯಾವುದೇ ಪುರಾವೆ ಸಿಗಲಿಲ್ಲ. ಸುತ್ತಮುತ್ತಲಿನ ಸಿಸಿಟಿವಿ ಕ್ಯಾಮೆರಾ ದೃಶ್ಯಗಳನ್ನು ನೋಡಿದ ನಂತರವೂ ಅವರಿಗೆ ಒಂದೇ ಒಂದು ಸುಳಿವು ಸಿಗಲಿಲ್ಲ. ಸಿಸಿಟಿವಿ ಕ್ಯಾಮೆರಾ ದೃಶ್ಯಗಳಲ್ಲಿ ಈ ದಂಪತಿಗಳು ಹೋಟೆಲ್ಗೆ ಪ್ರವೇಶಿಸುತ್ತಿರುವುದು ಕಂಡುಬರುತ್ತದೆ. ಆದರೆ ಅವರು ಹೊರಡುವಾಗ ಹುಡುಗ ಮಾತ್ರ ಹೊರಡುತ್ತಿರುವುದು ಕಂಡುಬರುತ್ತದೆ. ಅದು ಕೂಡ ಬೆಳಗಿನ ಜಾವ ಮೂರು ಗಂಟೆಗೆ. ಆ ಸಮಯದಲ್ಲಿ ಹುಡುಗ ಹೋಟೆಲ್ನಿಂದ ಹೊರಟು ಹೋದನು. ಆದರೆ ಅವನು ಇನ್ನೂ ಮುಖವಾಡ ಧರಿಸಿದ್ದರಿಂದ ಅವನ ವಿವರಗಳು ತಿಳಿದಿಲ್ಲ. ಆದರೆ ಅವನ ಸೊಂಟದಿಂದ ಒಂದು ಚೀಲ ನೇತಾಡುತ್ತಿತ್ತು. ಅವನ ಕೈಯಲ್ಲಿ ಪಾಲಿಥಿನ್ ಕವರ್ ಇತ್ತು ಮತ್ತು ಅವನು ನಡೆದುಕೊಂಡು ಹೋಗುತ್ತಿದ್ದಾಗ ಇದೆಲ್ಲವೂ ಸಿಸಿಟಿವಿ ಕ್ಯಾಮೆರಾದಲ್ಲಿ ದಾಖಲಾಗಿದೆ. ಸುತ್ತಮುತ್ತಲಿನ ಕೆಲವು ಸಿಸಿಟಿವಿ ಕ್ಯಾಮೆರಾಗಳನ್ನು ಪರಿಶೀಲಿಸಿದ ನಂತರ ಪೊಲೀಸರಿಗೆ ಕೆಲವು ಆಘಾತಕಾರಿ ವಿಷಯಗಳು ತಿಳಿದುಬಂದವು. ಹುಡುಗ ಈ ಚೀಲದೊಂದಿಗೆ ನಿರ್ಜನ ಸ್ಥಳಕ್ಕೆ ಹೋದನು. ಯಾರಾದರೂ ತನ್ನನ್ನು ನೋಡುತ್ತಿದ್ದಾರೆಯೇ ಎಂದು ಸುತ್ತಲೂ ನೋಡಿದ ನಂತರ ಅವನು ಚೀಲವನ್ನು ಕಸದ ತೊಟ್ಟಿಗೆ ಎಸೆದು ಹೊರಟು ಹೋದನು.
ಪೊಲೀಸರು ಸಿಸಿಟಿವಿ ಕ್ಯಾಮೆರಾಗಳನ್ನು ನೋಡಿದ ನಂತರ ಅವರು ಸಹ ಕಸದ ತೊಟ್ಟಿಗೆ ಹೋದರು. ಅಲ್ಲಿ ಅವರು ಸ್ವಲ್ಪ ಸಮಯ ಹುಡುಕಿದಾಗ ಪಾಲಿಥಿನ್ ಕವರ್ ಕಂಡುಬಂದಿತು. ಪಾಲಿಥಿನ್ ಕವರ್ನಲ್ಲಿ ಏನಿದೆ ಎಂದು ಅವರು ನೋಡಿದಾಗ ಚೀಲದಲ್ಲಿ ತಲೆ ಇದ್ದ ಕಾರಣ ಪೊಲೀಸರಿಗೆ ಇದ್ದಕ್ಕಿದ್ದಂತೆ ಅಸ್ವಸ್ಥವಾಯಿತು. ಹೋಟೆಲ್ನಲ್ಲಿ ಬೆತ್ತಲೆಯಾಗಿ ಪತ್ತೆಯಾದ ಮೃತದೇಹದ ತಲೆ ಇದು ಎಂದು ಪೊಲೀಸರಿಗೆ ಅರಿವಾಯಿತು. ಈಗ ನಿಜವಾದ ಪ್ರಶ್ನೆ ಪ್ರಾರಂಭವಾಯಿತು. ಹಾಗಾದರೆ ಈ ಹುಡುಗಿ ಯಾರು ಮತ್ತು ಆ ಹುಡುಗ ಅವಳನ್ನು ಏಕೆ ಕೊಂದನು? ಈ ಚೀಲದಲ್ಲಿ ಅವಳ ತಲೆ ಏಕೆ ಇತ್ತು? ತಮ್ಮ ಸೇವೆಯಲ್ಲಿ ಇಂತಹ ಅನೇಕ ಕೊಲೆ ರಹಸ್ಯಗಳನ್ನು ಭೇದಿಸಿರುವ ಪೊಲೀಸರು ಹೋಟೆಲ್ ಕೋಣೆಯನ್ನು ಶೋಧಿಸಿ ವಿಸಿಟಿಂಗ್ ಕಾರ್ಡ್ ಅನ್ನು ಕಂಡುಕೊಂಡರು. ಕೊಲೆಗಾರ ಯಾರು? ಅತ್ಯಂತ ಬುದ್ಧಿವಂತ ವ್ಯಕ್ತಿ ಕೂಡ ಕೆಲವೊಮ್ಮೆ ತಪ್ಪುಗಳನ್ನು ಮಾಡುತ್ತಾನೆ. ಈ ವಿಸಿಟಿಂಗ್ ಕಾರ್ಡ್ ಕೊಲೆಗಾರನನ್ನು ಪೊಲೀಸರ ಬಳಿಗೆ ಕರೆದೊಯ್ಯುತ್ತದೆ ಎಂದು ಎಲ್ಲರೂ ಭಾವಿಸಿದ್ದರು. ಪೊಲೀಸರು ವಿಸಿಟಿಂಗ್ ಕಾರ್ಡ್ನಲ್ಲಿ ವಿಳಾಸವನ್ನು ಸಹ ಕಂಡುಕೊಂಡರು. ಅವರು ಆಸ್ಪತ್ರೆಯ ವಿಳಾಸಕ್ಕೆ ಹೋದರು. ಅಲ್ಲಿಗೆ ಹೋಗಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಪರಿಶೀಲಿಸಿದ ನಂತರ ಆ ಹುಡುಗಿ ಯಾರೆಂದು ಪೊಲೀಸರಿಗೆ ತಿಳಿದುಬಂದಿದೆ. ಹುಡುಗಿಯ ಹೆಸರು ಪೂರ್ಣಿಮಾ. ತನಿಖೆಯ ಸಮಯದಲ್ಲಿ ಅವಳು ಕೆಲವು ದಿನಗಳ ಹಿಂದೆ ತನ್ನ ಪತಿಯೊಂದಿಗೆ ತಪಾಸಣೆಗಾಗಿ ಈ ಆಸ್ಪತ್ರೆಗೆ ಬಂದಿದ್ದಾಳೆಂದು ಪೊಲೀಸರಿಗೆ ತಿಳಿದುಬಂದಿದೆ. ಆಕೆಯ ಪತಿ ಯುಪಿಐ ಮೂಲಕ ಬಿಲ್ಗಳನ್ನು ಪಾವತಿಸಿದ್ದಾನೆ. ಪೊಲೀಸರು ಆ ವಿವರಗಳನ್ನು ವಶಪಡಿಸಿಕೊಂಡರು ಮತ್ತು ಆಕೆಯ ಗಂಡನ ಸಂಖ್ಯೆಯನ್ನು ಸಹ ಕಂಡುಕೊಂಡರು. ಆದಾಗ್ಯೂ ಅವರು ಆ ಸಂಖ್ಯೆಗೆ ಕರೆ ಮಾಡಿದಾಗ ಅದು ಸ್ವಿಚ್ ಆಫ್ ಆಗಿದೆ ಎಂದು ಅದು ಹೇಳಿತು. ಆದಾಗ್ಯೂ ಆ ಸಂಖ್ಯೆಯನ್ನು ಟ್ರ್ಯಾಕ್ ಮಾಡಿದ ಪೊಲೀಸರಿಗೆ ಆ ಸಂಖ್ಯೆ ಎಲ್ಲಿದೆ ಎಂಬುದರ ಬಗ್ಗೆ ಮಾಹಿತಿ ಸಿಕ್ಕಿತು. ನಿನ್ನೆ ರಾತ್ರಿ ಆ ಸಂಖ್ಯೆ ವೈಜಾಗ್ನ ಅರಕು ಕಣಿವೆಯ ಬಳಿ ಇದೆ ಎಂದು ಪೊಲೀಸರಿಗೆ ತಿಳಿದುಬಂದಿತು. ಆದ್ದರಿಂದ ಪೊಲೀಸರು ಆ ಹುಡುಗಿಯನ್ನು ಆಕೆಯ ಪತಿಯೇ ಕೊಲೆ ಮಾಡಿರಬಹುದು ಎಂದು ಶಂಕಿಸಿದರು. ಅವನ ಎಲ್ಲಾ ವಿವರಗಳನ್ನು ತಿಳಿದ ನಂತರ ಪೊಲೀಸರಿಗೆ ಅವನ ಹೆಸರು ಪ್ರಕಾಶ್ ಎಂದು ತಿಳಿದಿತ್ತು. ಹೇಗೋ ಅವರು ಅವನ ವಿಳಾಸವನ್ನು ಪಡೆದು ಅವನ ಬಳಿಗೆ ಹೋದರು. ಅವರು ವೃತ್ತಿಯಲ್ಲಿ ಸಾಫ್ಟ್ವೇರ್ ಎಂಜಿನಿಯರ್ ಆಗಿರುವ ಪ್ರಕಾಶ್ ಬಳಿ ಹೋಗಿ ಪೂರ್ಣಿಮಾ ಬಗ್ಗೆ ಕೇಳಿದರು. ಅವಳು ನನ್ನ ಹೆಂಡತಿ ಮತ್ತು ಅವಳು ನಿನ್ನೆ ರಾತ್ರಿಯಿಂದ ಕಾಣೆಯಾಗಿದ್ದಾಳೆ ಎಂದು ಪೊಲೀಸರು ಹೇಳಿದರು. ನಂತರ ಅವಳು ಕಾಣೆಯಾಗಿದ್ದಳು. ದೂರು ಏಕೆ ದಾಖಲಿಸಲಿಲ್ಲ ಎಂದು ಕೇಳಿದಾಗ ಪ್ರಕಾಶ್ ಬಳಿ ಉತ್ತರವಿರಲಿಲ್ಲ. ನಂತರ ಅವರನ್ನು ಠಾಣೆಗೆ ಕರೆದೊಯ್ದು ಅವರ ಶೈಲಿಯಲ್ಲಿ ವಿಚಾರಣೆ ಮಾಡಿದಾಗ ಆ ರಾತ್ರಿ ಪ್ರಕಾಶ್ ನಿಜವಾದ ಸತ್ಯವನ್ನು ಬಹಿರಂಗಪಡಿಸಿದರು. ಪೂರ್ಣಿಮಾ ಗಾಢ ನಿದ್ರೆಯಲ್ಲಿದ್ದಾಗ ಸುಮಾರು ಎರಡು ಗಂಟೆಯ ಹೊತ್ತಿಗೆ ಅವನು ಅವಳ ಕತ್ತು ಸೀಳಿ ಕ್ರೂರವಾಗಿ ಕೊಂದನು. ಅವಳ ಎಲ್ಲಾ ಬಟ್ಟೆಗಳನ್ನು ತೆಗೆದು ಅವಳ ಗುರುತಿನ ಚೀಟಿಯನ್ನು ತೆಗೆದುಕೊಂಡು ಚಾಕುವಿನಿಂದ ಅವಳ ಕೈಯಲ್ಲಿದ್ದ ಹಚ್ಚೆಯನ್ನು ಕಳೆದುಕೊಳ್ಳುವಂತೆ ಮಾಡಿದನು. ಅವಳ ತಲೆಯನ್ನು ಕತ್ತರಿಸಿ ಅವಳ ತಲೆಯನ್ನು ಚೀಲದಲ್ಲಿ ಇಟ್ಟು ಹೊರಟು ಹೋದನು. ಪೊಲೀಸ್ ತನಿಖೆಯಲ್ಲಿ ಪೂರ್ಣಿಮಾ ಪ್ರಕಾಶ್ಗೆ ತುಂಬಾ ಪ್ರೀತಿಸುತ್ತಿದ್ದಳು ಮತ್ತು ಪ್ರಕಾಶ್ ಕೂಡ ಅವಳನ್ನು ತುಂಬಾ ಪ್ರೀತಿಸುತ್ತಿದ್ದಳು ಎಂದು ತಿಳಿದುಬಂದಿದೆ. ಅವರು ತುಂಬಾ ಹತ್ತಿರದಲ್ಲಿ ವಾಸಿಸುತ್ತಿದ್ದಾಗ ಪೂರ್ಣಿಮಾ ಆಕಸ್ಮಿಕವಾಗಿ ಪ್ರಕಾಶ್ಗೆ ತನ್ನ ಕಾಲೇಜು ಪ್ರೇಮಕತೆಯ ಬಗ್ಗೆ ಹೇಳಿದಳು. ಆ ಒಂದು ತಪ್ಪು ಅವಳ ಜೀವನವನ್ನು ಬದಲಾಯಿಸಿತು. ಪೂರ್ಣಿಮಾ ತನ್ನ ನೋವನ್ನು ತನ್ನ ಪತಿ ಅರ್ಥಮಾಡಿಕೊಳ್ಳುತ್ತಾನೆ ಎಂದು ಅವನಿಗೆ ತೆರೆದಿಟ್ಟಳು. ಪೂರ್ಣಿಮಾ ತನ್ನ ಗೆಳೆಯನೊಂದಿಗೆ ಒಮ್ಮೆ ದೈಹಿಕವಾಗಿ ಅನ್ಯೋನ್ಯತೆಯಿಂದ ಇದ್ದೆ ಎಂದು ಹೇಳಿದಾಗ ಪ್ರಕಾಶ್ ಅದನ್ನು ಸಹಿಸಲಾರದೆ ಅವಳನ್ನು ಕ್ರೂರವಾಗಿ ಕೊಂದನು. ಆದಾಗ್ಯೂ ಆಸ್ಪತ್ರೆಯ ವಿಸಿಟಿಂಗ್ ಕಾರ್ಡ್ ಆ ಹೋಟೆಲ್ ಕೋಣೆಯಲ್ಲಿ ಸಿಗದಿದ್ದರೆ ಪ್ರಕಾಶ್ನಂತಹ ರಾಕ್ಷಸ ಸಿಕ್ಕಿಬೀಳುತ್ತಿದ್ದನು. ಒಂದು ದಿನ ಅವನು ಮಾಡಿದ ತಪ್ಪಿಗೆ ಶಿಕ್ಷೆ ಖಚಿತವಾಗಿತ್ತು. ಸಮಾಜದಲ್ಲಿ ಇಂತಹ ಘೋರ ಅಪರಾಧಗಳು ನಡೆಯುತ್ತಿವೆ ಎಂದು ಹೇಳುವುದು ನಮ್ಮ ಉದ್ದೇಶ. ಇನ್ನು ಮುಂದೆ ನೀವು ಕೂಡ ಜಾಗರೂಕರಾಗಿರಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಕಾಮೆಂಟ್ ಮಾಡಿ ಮತ್ತು ನಮಗೆ ತಿಳಿಸಿ.